34 ದಿನಗಳಿಂದ ಅಜ್ಞಾತವಾಸದಲ್ಲಿದ್ದಂತ ವಿಕೃತ ಕಾಮಿ, ನೀಚ ಕಾಮುಕ ಅಂತೆಲ್ಲ ಆರೋಪವನ್ನ ಎದುರಿಸ್ತಾ ಇರುವಂತದ್ದು ಸಾರ್ವಜನಿಕ ವಲಯದಲ್ಲಿ ಪ್ರಜ್ವಲ್ ರೇವಣ್ಣ ಫೈನಲಿ ಭಾರತಕ್ಕೆ ಬಂದು ಅರೆಸ್ಟ್ ಆಗಿರುವಂತದ್ದು. ವಿದೇಶದಿಂದ ವಾಪಸ್ಸಾದ ಪ್ರಜ್ವಲ್ ರೇವಣ್ಣನನ್ನ ಆ ಕ್ಷಣಕ್ಕೆ ಅರೆಸ್ಟ್ ಮಾಡಿದ್ರು SIT ಅಧಿಕಾರಿಗಳು. ತಡರಾತ್ರಿ ಬೆಂಗಳೂರಿನ ಏರ್ಪೋರ್ಟ್ ನಲ್ಲೇ ಬಂಧಿಸಿದ್ರು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಪ್ರಜ್ವಲ್ ರೇವಣ್ಣನ ವಿರುದ್ಧ ಈಗಾಗಲೇ ಲೈಂಗಿಕ ಕಿರುಕುಳ, ಅತ್ಯಾಚಾರದ ಪ್ರಕರಣ ದಾಖಲಾಗಿರುವಂಥದ್ದು. ಸಾಕಷ್ಟು ನೂರಾರು ಸಾವಿರಾರು ವಿಡಿಯೋಗಳಿದ್ದಾವೆ ಅಂತಲೂ ಕೂಡ ಹೇಳಲಾಗ್ತಾ ಇರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 26ನೇ ತಾರೀಕು ಎಲೆಕ್ಷನ್ ಆದ ಬಳಿಕ ನಾಪತ್ತೆಯಾಗಿ ತಲೆಮರೆಸ್ಕೊಂಡಿದ್ದಂತ ಪ್ರಜ್ವಲ್ ರೇವಣ್ಣ ಫೈನಲಿ ನಿನ್ನೆ ತಡರಾತ್ರಿ, ಅಂದ್ರೆ ಇವತ್ತಿನ ಬೆಳಗಿನ ಜಾವ 12:40 ಬೆಂಗಳೂರನ್ನ ತಲುಪ್ತ. ಮ್ಯೂನಿಕ್ನಿಂದ ಆತ ಬಂದಿದ್ದಂಥದ್ದು. SIT ಅಧಿಕಾರಿಗಳು ಬರ್ತಿದ್ದ ಹಾಗೆ ಅರೆಸ್ಟ್ ಮಾಡಿದ್ರು. ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇಂದು ಬೌರಿಂಗ್ ಆಸ್ಪತ್ರೆಯಲ್ಲಿ ಆರೋಪಿ ಪ್ರಜ್ವಲ್ನನ್ನ Medical Test ಮಾಡಿಸಲಾಗುತ್ತೆ. ಆ ಬಳಿಕ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ SIT ಅಧಿಕಾರಿಗಳು. ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಲಿದ್ದಾನೆ ಪ್ರಜ್ವಲ್. ಈ ಸಂದರ್ಭದಲ್ಲಿ ಅವರ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಲಿರುವಂತದ್ದು. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದ ಆತ ವಿಡಿಯೋ ಬಿಡುಗಡೆ ಮಾಡಿದ ಬಳಿಕ ತದನಂತರ ಈಗ ಅರೆಸ್ಟ್ ಆಗಿರುವಂತ ಹಿನ್ನೆಲೆಯಲ್ಲಿ ಅದು ರೂಲ್ಡ್ ಔಟ್ ಆಗುತ್ತೆ. ಸೊ ರೆಗ್ಯುಲರ್ ಬೇಲ್ಗೆ ಮನವಿಯನ್ನ ಸಲ್ಲಿಸ್ತಾರೆ ವಕೀಲರು. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ 34 ದಿನದ ಬಳಿಕ ಸಂಸದ ಪ್ರಜ್ವಲ್ ರೇವಣ್ಣ ಅವನೇ ಬಂದು ಶರಣಾಗಿದ್ದಾನೆ. ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಜರ್ಮನ್ಗೆ ಹಾರಿ ಹೋಗಿದ್ದ ಪ್ರಜ್ವಲ್ ರೇವಣ್ಣ. 26ನೇ ತಾರೀಕು ಮೊದಲ ಹಂತದಲ್ಲಿ ಕರ್ನಾಟಕದಲ್ಲಿ ಎಲೆಕ್ಷನ್ ನಡೀತಾ ಇತ್ತು. ಹಾಸನದಲ್ಲೂ ಕೂಡ 26ನೇ ತಾರೀಕು ಮೊದಲ ಹಂತದ ಎಲೆಕ್ಷನ್ ಇತ್ತು. ವೋಟನ್ನ ಮಾಡಿದ ಬಳಿಕ ಪ್ರಜ್ವಲ್ ರೇವಣ್ಣ ತಲೆಮರೆಸ್ಕೊಂಡಿದ್ದ. ನಿನ್ನೆ ಬಂದಿದ್ದಾನೆ. ಅಂದ್ರೆ ಇವತ್ತಿನ ಬೆಳಗಿನ ಜಾವ 12:40ಕ್ಕೆ ಬಂದಿರುವಂತದ್ದು. ನಿನ್ನೆ ಬಂದಂತ ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೇ ರಾತ್ರಿಯೆಲ್ಲ News18ನಲ್ಲಿ ನಿಮ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಯಾರಾದ್ರೂ ನೋಡುವಂತ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರುತ್ತೆ, ರಾತ್ರಿ 3 ಗಂಟೆವರೆಗೂ ಕೂಡ News18ನಲ್ಲಿ ಕಂಪ್ಲೀಟ್ ಆಗಿ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಇನ್ನೊಂದ್ ಕಡೆ ನಿನ್ನೆ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಲಾಯ್ತಲ್ಲ, ಆತ ಬರ್ತಿದ್ದ ಹಾಗೆ ಅರೆಸ್ಟ್ ಮಾಡಿದ್ರು SIT ಅಧಿಕಾರಿಗಳು. ಆದ್ರೆ ಈ ಬಂಧನದ ಪ್ರಕ್ರಿಯೆಯಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸಿದ್ದು ಅಂದ್ರೆ ಮಹಿಳಾ ಅಧಿಕಾರಿಗಳು. ಪೊಲೀಸ್ ಜೀಪ್ನಲ್ಲಿ ಡ್ರೈವರ್ ಬಿಟ್ರೆ ಎಲ್ಲರೂ ಕೂಡ ಮಹಿಳಾ ಟೀಮ್ನವರೇ ಇದ್ದಿದ್ದು, ಎಲ್ಲರೂ ಕೂಡ ಮಹಿಳೆಯರೇ ಇದ್ದಿದ್ದು, ಡ್ರೈವರ್ ಒಬ್ಬರನ್ನ ಬಿಟ್ರೆ. ಪ್ರಜ್ವಲ್ ಕರೆತಂದ 5 ಮಹಿಳಾ ಅಧಿಕಾರಿಗಳ ತಂಡ.
ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ, ಕಿರುಕುಳ, ರೇಪ್ ಕೇಸು ಎಲ್ಲವೂ ಕೂಡ ದಾಖಲಾಗಿದೆ ಪ್ರಜ್ವಲ್ ರೇವಣ್ಣನ ಮೇಲೆ. ಈ ಸಂದರ್ಭದಲ್ಲಿ ಮಹಿಳಾ ಅಧಿಕಾರಿಗಳಿಂದಲೇ ಬಂಧನ ಮಾಡಿಸಲಾಗಿದೆ. ಅಂದ್ರೆ ಅವರಿಂದನೇ ಉತ್ತರ ಕೊಡುವಂತ ಕೆಲಸವನ್ನ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ. ಏನು ಉದ್ದೇಶ ಇತ್ತು ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಪ್ರಜ್ವಲ್ ಕರೆ ತಂದಿದ್ದೆಲ್ಲವೂ ಕೂಡ ಮಹಿಳಾ ಅಧಿಕಾರಿಗಳು. ನಿಮ್ಗೆ ಈಗ ತೋರಿಸ್ತಾ ಇದೀವಲ್ಲ ಒಂದು ದೃಶ್ಯಾವಳಿಯಲ್ಲಿ, ಆ ಜೀಪ್ ಹೋಗ್ತಾ ಇದೆಯಲ್ಲ, ಬೊಲೆರೋ ಜೀಪು, ಅದ್ರಲ್ಲಿ ಡ್ರೈವರ್ ಒಬ್ಬರನ್ನ ಬಿಟ್ರೆ ಉಳಿದಿದ್ದಂಥವ್ರು ಎಲ್ಲರೂ ಕೂಡ ಮಹಿಳಾ ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣನನ್ನ ಕರ್ಕೊಂಬಂದಿದ್ದು. ಇನ್ನ ಪ್ರಜ್ವಲ್ ರೇವಣ್ಣ ಬಂದಂತ ಸಂದರ್ಭದಲ್ಲಿ ಆತ ವಿಡಿಯೋ ಮಾಡಿದ್ದಲ್ಲ, ಖಿನ್ನತೆಗೆ ಒಳಗಾಗಿದ್ದೆ, ಈ ಆರೋಪಗಳನ್ನ ಕೇಳಿ ಖಿನ್ನತೆಗೆ ಹೋಗ್ಬಿಟ್ಟಿದ್ದೆ, ಬೇಜಾರಾಗಿತ್ತು ನಂಗೆ, ಬೇಸರ ಆಗ್ಬಿಟ್ಟಿತ್ತು, ಯಾರ್ಯಾರು ಪಿತೂರಿ ಮಾಡ್ಬಿಟ್ಟಿದ್ರು, ಕಾಂಗ್ರೆಸ್ ನಾಯಕರ ಮೇಲೆಲ್ಲ ಆರೋಪವನ್ನೆಲ್ಲ ಮಾಡಿದ್ರು ಪ್ರಜ್ವಲ್ ರೇವಣ್ಣ. ಆ ಸಂದರ್ಭದಲ್ಲಿ ಪ್ರಿಯಾಂಕಾ ಖರ್ಗೆ ಹೇಳಿದ್ರು, ಆತನ ಮುಖದಲ್ಲಿ ಎಲ್ಲಾದ್ರೂ ನಿಮ್ಗೆ ಖಿನ್ನತೆ ಅನ್ನುವಂಥದ್ದು ಕಾಣಿಸ್ತಾ ಇತ್ತಾ ಅಂತ. ನಿನ್ನೆ ಬಂದಂತ ಸಂದರ್ಭದಲ್ಲಿ ಒಳ್ಳೆ ಗತ್ತಲ್ಲೇ ಬಂದಪ್ಪ ಪ್ರಜ್ವಲ್ ರೇವಣ್ಣ. ಬಂದಂತ ರೀತಿಯನ್ನ ಗಮನಿಸಿದ್ರೆ ಎಲ್ಲೂ ಕೂಡ ನಾನು ತಪ್ಪು ಮಾಡಿದ್ದೀನಿ ಅನ್ನುವಂಥದ್ದು ಮುಖದಲ್ಲಿರ್ಲಿಲ್ಲ, ನಾನು ಯಾವುದೇ ತಪ್ಪೇ ಮಾಡಿಲ್ಲ ಅನ್ನುವ ರೀತಿಯಲ್ಲೇ ಪ್ರಜ್ವಲ್ ರೇವಣ್ಣನ ಎಂಟ್ರಿ ಇತ್ತು. ಕೆಲವೊಂದು ದೃಶ್ಯಾವಳಿಗಳು ಕೂಡ ಸಿಕ್ಕಿದ್ದಾವೆ, ಅದು ನಿಮ್ಗೆ ತೋರಿಸ್ತಾ ಇದೀವಿ. ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ನಮ್ಮ ಪ್ರತಿನಿಧಿಗಳು ನಿನ್ನೆ ರಾತ್ರಿಯಿಂದಲೂ ಕೂಡ ನೀಡ್ತಾ ಇದ್ದಾರೆ. ಈಗಲೂ ಕೂಡ ಅಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಅಪ್ಡೇಟ್ಸ್ ಅನ್ನ ಪಡ್ಕೊಳ್ತಾ ಹೋಗೋಣ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. Good morning Ashiq, ನಿನ್ನೆ ರಾತ್ರಿಯಿಂದಲೂ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತಾ ಇದ್ದೀರಾ, ಫಾಲೋಅಪ್ ಅಲ್ಲಿ ಇದ್ದೀರಾ, ಏನ್ ಆಗ್ತಾ ಇದೆ ಈಗ, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ನೀಡ್ತಾ ಹೋಗೋದಾದ್ರೆ ನಿನ್ನೆ ಎಲ್ಲ ಯಾವ ರೀತಿಯಾಗಿತ್ತು ಪ್ರಕ್ರಿಯೆಗಳು ಅಂತ?
ಪೃಥ್ವಿ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಿರುವ ಹಾಗೆ ಬರೋಬ್ಬರಿ 34 ದಿನಗಳ ಬಳಿಕ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ SIT ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಜರ್ಮನಿಯಿಂದ ಅಲ್ಲಿನ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ 12:30ಗೆ ಹೊರಟಿರುವಂತ, ಅಂದ್ರೆ ಭಾರತೀಯ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ 4:30ಗೆ ಹೊರಟಿರುವಂತಹ ಲುಫ್ತಾನ್ಸಾ ಏರ್ ಬಸ್ ಏನಿದೆ ಅದು ನೇರವಾಗಿ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದು ಮಧ್ಯರಾತ್ರಿ ಸುಮಾರು 12:45ಕ್ಕೆ ಬಂದು ತಲುಪುತ್ತೆ. ಅಲ್ಲಿಂದ ನೇರವಾಗಿ ಅಂತಹ ಅಂದ್ರೆ ಡ್ರಾಮ್ಯಾಟಿಕಲ್ ಆಗಿರುವಂತಹ ಯಾವುದೇ ಸೀನ್ಸ್ ಕ್ರಿಯೇಟ್ ಆಗೋದಿಲ್ಲ. Just snatch him and lock him ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳು ಆ ಫ್ಲೈಟ್ ಬಂದು ಇಳಿತಾ ಇದ್ದ ಹಾಗೇನೆ ಅವನನ್ನ ಬಂದ್ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅಲ್ಲಿಂದ ನೇರವಾಗಿ ಆ ಬಿಗಿ ಪೊಲೀಸ್ ಬಂದೋಬಸ್ತಲ್ಲಿ ಆತನನ್ನ ನೇರವಾಗಿ ಆ CID SIT ಕಚೇರಿಗೂ ಕೂಡ ಕರ್ಕೊಂಬಂದು ನಿನ್ನೆ ರಾತ್ರಿ ಇಡೀ ಆತನನ್ನ ರೆಸ್ಟ್ಗೆ ಬಿಟ್ಟಿರುವಂತದ್ದು. ಅಂದ್ರೆ ನಿನ್ನೆ ಅವರಿಗೆ ಏನು ವೈದ್ಯಕೀಯ ತಪಾಸಣೆ ಮಾಡ್ತಾರೆ ಅಥವಾ ಬೇರೆ ಬೇರೆ ರೀತಿಯ ಒಂದಿಷ್ಟು ಏನು ಪ್ರೊಸೀಜರ್ಗಳನ್ನ ಮಾಡ್ತಾರೆ ಅನ್ನುವಂತ ಒಂದಿಷ್ಟು ಮಾಹಿತಿಗಳು ಅಲ್ಲಿ ಇಲ್ಲಿ ಓಡಾಡ್ತಿದ್ರು ಕೂಡ ಯಾವುದೇ ರೀತಿಯಾಗಿರುವಂತಹ ಆ ಲೀಗಲ್ ಪ್ರೊಸೀಜರ್ ಅನ್ನ, ಅಂದ್ರೆ ಕಾನೂನಾತ್ಮಕವಾಗಿ SIT ಅಧಿಕಾರಿಗಳು ಏನೇನ್ ಮಾಡಬೇಕು ಅದು ಯಾವುದನ್ನು ಕೂಡ ನಿನ್ನೆ ರಾತ್ರಿ ಮಾಡಿಲ್ಲ. ಇವತ್ತು ಬೆಳಿಗ್ಗೆ 9 ಗಂಟೆಯ ನಂತರ ಆತನನ್ನ ವೈದ್ಯಕೀಯ ಅಂದ್ರೆ ನಗರದ ಬೌರಿಂಗ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸ್ತಾರೆ. ಅದಾದ ಬಳಿಕ ನೇರವಾಗಿ ಓಪನ್ ಕೋರ್ಟ್ ಅಲ್ಲಿ ಆತನನ್ನ ಪ್ರೊಡ್ಯೂಸ್ ಮಾಡಿ ಒಂದಿಷ್ಟು ದಿನಗಳ ಕಾಲ ತಮ್ಮ ಕಸ್ಟಡಿಗೆ ಕೂಡ ತೆಗೆದುಕೊಳ್ಳೋದಕ್ಕೆ SIT ಅಧಿಕಾರಿಗಳು ಎಲ್ಲಾ ರೀತಿಯಾಗಿರುವಂತಹ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಸದ್ಯಕ್ಕೆ ಆತನನ್ನ SCID ಕಚೇರಿ, SIT ಕಚೇರಿಯಲ್ಲಿ ಇಟ್ಕೊಂಡಿರುವಂತದ್ದು. ನಿನ್ನೆ ರಾತ್ರಿಯಿಂದನೂ ಕೂಡ ಒಂಥರ ಸ್ಲೀಪ್ಲೆಟ್ ನೈಸ್. ಕಳೆದ 34 ದಿನಗಳಿಂದ ಈ ಒಂದು ಪ್ರಕರಣದಿಂದ ತಲೆ ಮರೆಸಿಕೊಂಡು ಓಡಾಡಿದಂತಹ ಪ್ರಮುಖ ಆರೋಪಿ ಇದೀಗ SIT ವಶದಲ್ಲಿರುವಂತದ್ದು. ಅಸಲಿಗೆ ಇವತ್ತಿನಿಂದ ಈ ಒಂದು ಹಾಸನ ಪೆನ್ ಡ್ರೈವ್ ಪ್ರಕರಣ ಅನ್ನುವಂತ ಒಂದು ಹೆಡ್ಲೈನ್ ಅನ್ನ ಏನು ಆ ಮಾಧ್ಯಮಗಳು ಅಥವಾ ಏನು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇತ್ತು, ಈ ಪ್ರಕರಣದ ಅಸಲಿ ತನಿಖೆ ಅಥವಾ ಅಸಲಿ ಆಟ ಇವತ್ತಿನಿಂದ ಶುರುವಾಗುತ್ತೆ ಅಂತ ಹೇಳ್ಬೋದು ಪೃಥ್ವಿ.
ಎಕ್ಸಾಕ್ಟ್ಲಿ, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಇನ್ನಷ್ಟು ಮಾಹಿತಿಯನ್ನ ನೀಡ್ಲಿಕ್ಕೋಸ್ಕರ ನಮ್ ಜೊತೆ ಮತ್ತೊಬ್ಬ ಪ್ರತಿನಿಧಿ ಜಾಯಿನ್ ಆಗ್ತಾರೆ. ನಮ್ಮ ಪ್ರತಿನಿಧಿ ಗಂಗಾಧರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Welcome Gangadhar, ನಿಮ್ಮಿಂದಲೂ ಕೂಡ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಪಡ್ಕೊಳ್ತಾ ಹೋಗ್ತೀನಿ. ಆಶಿಕ್, ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗೋದಾದ್ರೆ ನಾವು ನೋಡ್ತಾ ಇದ್ವಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಈ ಪ್ರಕರಣದಲ್ಲಿ ತನಿಖೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಇರ್ಲಿಲ್ಲ, ತಲೆಮರೆಸ್ಕೊಂಡಿದ್ದ, ನಾಪತ್ತೆ ಆಗಿದ್ದ, ಅಜ್ಞಾತ ಸ್ಥಳದಲ್ಲೇ ಇದ್ದ, ವಿಡಿಯೋ ಬಿಡುಗಡೆ ಮಾಡಿದ್ದ, ಅದಕ್ಕೂ ಮುಂಚೆ 7 ದಿನಗಳ ಕಾಲ ಕಾಲಾವಕಾಶ ಕೊಡಿ ಅಂತನೂ ಎಲ್ಲ ಕೇಳಿದ್ದ. ಸೊ ನಿನ್ನೆ ಬಂದಿರುವಂತದ್ದು. ಆದ್ರೆ ಈ ತನಿಖೆ ಸುತ್ತಲೂ ಕೂಡ ಅಂದ್ರೆ ಪ್ರಜ್ವಲ್ ರೇವಣ್ಣ ಹೊರತುಪಡಿಸಿನೇ ತನಿಖೆ ಆಗ್ತಾ ಇದ್ದಿದ್ದಂಥದ್ದು. ರೇವಣ್ಣ ಅವರ ವಿಚಾರದಲ್ಲಿ ತನಿಖೆ ಆಗ್ತಾ ಇತ್ತು, ಭವಾನಿ ರೇವಣ್ಣ ವಿಚಾರದಲ್ಲಿ ತನಿಖೆ ಆಗ್ತಾ ಇತ್ತು, ಇನ್ನ ವಿಡಿಯೋಗಳ ವಿಚಾರದಲ್ಲಿ ಎಷ್ಟು ಮಟ್ಟಿಗೆ ನೈಜತೆ ಇದೆ ಅನ್ನುವಂಥದ್ರ ಬಗ್ಗೆ ತನಿಖೆ ಆಗ್ತಾ ಇತ್ತು. ಈಗ ಪ್ರಜ್ವಲ್ ರೇವಣ್ಣನೇ ಬಂದಿರುವಂತ ಕಾರಣಕ್ಕೋಸ್ಕರ ಕಂಪ್ಲೀಟ್ ಆಗಿ ಈಗ ನಿಜಕ್ಕೂ ಕೂಡ ವೇಗ ಸಿಗೋದು, ಅಸಲಿ ತನಿಖೆ ಆರಂಭ ಆಗೋದು ಅಂತ ಹೇಳ್ಬೋದು ಅಂತ ಕಾಣಿಸುತ್ತೆ.
ಖಂಡಿತ ಪೃಥ್ವಿ, ಅಂದ್ರೆ ಈ ಒಂದು ಹಾಸನ ಪೆನ್ ಡ್ರೈವ್ ಪ್ರಕರಣ ಏನಿತ್ತು, ಇದು ಏನು ಆ ವಿಕ್ಟಿಮ್ಗಳು ಬಂದು ದೂರನ್ನ ದಾಖಲಿಸ್ತಾ ಇದ್ರು ಅಥವಾ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಿರುವಂತೆ ಬೇರೆ ಬೇರೆ ರೀತಿಯಾಗಿರುವಂತಹ ಕ್ರೈಮಲ್ಲಿ ಭಾಗಿಯಾಗಿರುವಂತ ಈ ಒಂದು ಸಂಸದ ಪ್ರಜ್ವಲ್ ರೇವಣ್ಣನ ತಂದೆ ಅಥವಾ ಆತನ ಕುಟುಂಬಸ್ಥರ ಮೇಲೆ ಒಂದಿಷ್ಟು ಆರೋಪಗಳು ಕೇಳಿಬಂತು. ಅದಾದ ಬಳಿಕ ಖುದ್ದು HD Revanna ಅವರು ಈ ಒಂದು ಕಿಡ್ನಾಪ್ ಪ್ರಕರಣದಲ್ಲಿ ಈ ಒಂದು ಸಂತ್ರಸ್ತೆ ಅಂದ್ರೆ ಆ ಪ್ರಜ್ವಲ್ ರೇವಣ್ಣ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಅನ್ನುವಂತ ಎನ್ನಲಾದ ದೂರುದಾರಿ ಯಾರಿದ್ದಾರೆ ಅವರನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನುವಂತ ಪ್ರಕರಣದಲ್ಲಿ ಈತನ ತಂದೆ ಜೈಲ್ಗೆ ಹೋಗಿ ಬಂದ್ರು. ಅದಾದ ಬಳಿಕ ಏನೇನಾಯ್ತು ಅನ್ನುವಂಥದ್ದು ಇಡೀ ರಾಜ್ಯ ನೋಡಿದೆ. ಆದ್ರೆ ಈ ಒಂದು ಪ್ರಕರಣ, ಈ ಒಂದು ಸೆಕ್ಸ್ scandal ಅನ್ನ ಈತ ನಡೆಸಿದ್ದಾನೆ ಅನ್ನುವಂಥಕ್ಕೆ ಅಥವಾ ಅದನ್ನ ನಿರಾಕರಿಸೋದಕ್ಕೆ ಅಥವಾ ಅದನ್ನು ಒಪ್ಕೊಳ್ಳೋದಕ್ಕೂ ಕೂಡ ಈ ಒಂದು ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಇದುವರೆಗೂ ಕೂಡ SIT ಕೈಗೆ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ 34 ದಿನಗಳ ಬಳಿಕ ಆತ SIT ಅಧಿಕಾರಿಗಳ ಕೈಗೆ ಸಿಕ್ಕಾಕೊಂಡಿದ್ದಾನೆ. ಯಾವ ರೀತಿ ಅದನ್ನು ಒಪ್ಕೊಳ್ತಾನ ಅಥವಾ ಅದನ್ನ ಏನು ಡಿನೈ ಮಾಡ್ತಾನ, ಅಸಲಿಗೆ ಆತನ ವರ್ಷನ್ ಏನು ಅನ್ನುವಂಥದ್ದನ್ನ ಈಗ SIT ಅಧಿಕಾರಿಗಳು ಕೇಳ್ತಾರೆ. ಕೇಳುವಂತ ಸಂದರ್ಭದಲ್ಲಿ ಒಂದು ವೇಳೆ ಸಹಜವಾಗಿ ಇಂಥ ಪ್ರಕರಣದಲ್ಲಿ ಅದರಲ್ಲಿರೋದು ನಾನು ಅಲ್ಲ ಅಂತಲೂ ಹೇಳಬಹುದು, ಅಥವಾ ಆತ ಕೆಲವೊಂದು ಸಾಂದರ್ಭಿಕವಾಗಿ ನಾನು ಅಲ್ಲಿದ್ದೆ ಇಲ್ಲಿದ್ದೆ, ನಂಗೆ ಪರಿಚಯ, ನನ್ನನ್ನ ರಾಜಕೀಯವಾಗಿ ಇಲ್ಲಿ ಏನು ರಾಜಕೀಯವಾಗಿ ನನ್ನನ್ನ ಡಿಫೇಮ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅನ್ನುವಂಥ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ಬೋದು. ಆದ್ರೆ ಅಸಲಿಗೆ ಇಲ್ಲಿ ಇರುವಂತ ಪ್ರಮುಖ ಆ ತನಿಖಾ ಆಯಾಮಗಳೇನು ಅಂತಂದ್ರೆ, ಒಂದು ಆತನ ಲಿಂಗತ್ವ ಪರೀಕ್ಷೆಯನ್ನ ಪರೀಕ್ಷಣೆ ಮಾಡಿದ್ರೆ ಜೆಂಡರ್ ಎಕ್ಸಾಮಿನೇಷನ್ ಒಳಪಡಿಸುವಂತದ್ದು. ಎರಡನೇದು ಆತನ ಧ್ವನಿಯನ್ನ, ಯಾಕೆಂದ್ರೆ ನಾವು ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವಂತಹ ಅಷ್ಟು ವಿಡಿಯೋಗಳೇನಿದೆ ಅದರಲ್ಲಿ ಯಾವುದೇ ಯಾರದ್ದೇ ಅಂದ್ರೆ ಈ ಒಂದು ಆರೋಪಿ ಇವನದ್ದು ಅಂತ ಹೇಳಲಾಗ್ತಾ ಇರುವಂತ ಮುಖಗಳು ಯಾವ್ದು ಇರಲ್ಲ. ಅಂದ್ರೆ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಮುಖ ಇಲ್ಲ ಸ್ವತಃ. ಹೀಗಾಗಿ ಆತನ ಧ್ವನಿಯ ಸ್ಯಾಂಪಲ್ ಅನ್ನ ಅಂದ್ರೆ ವಾಯ್ಸ್ ಸ್ಯಾಂಪಲ್ ಅನ್ನ ಪಡ್ಕೊಂಡು ಅದನ್ನ FSL ಗೆ ಕಳುಹಿಸಿ ಆ ವಿಡಿಯೋದಲ್ಲಿರುವಂತಹ ಧ್ವನಿ ಹಾಗೂ ಈತನ ಅಸಲಿ ಧ್ವನಿಯನ್ನ ಮ್ಯಾಚ್ ಮಾಡುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ಅದಕ್ಕೂ ಮೊದಲು ಈ ಒಂದು ಕೋರ್ಟ್ ನಲ್ಲಿ ಪ್ರೊಡ್ಯೂಸ್ ಮಾಡಿ ಅದಕ್ಕೆ ಆ ಜಡ್ಜಿನ ಅಂದ್ರೆ ನ್ಯಾಯಾಧೀಶರ ಒಂದು ಅನುಮತಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಮೊದಲನೇದಾಗಿ ಲಿಂಗತ್ವ ಪರೀಕ್ಷೆಯನ್ನ SIT ಅಧಿಕಾರಿಗಳಿಗೆ ಖುದ್ದು ಸುಮೋಟೋ ಆಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಕೋರ್ಟ್ ಇಂದ ಜಡ್ಜ್ನ ಅನುಮತಿಯನ್ನ ಪಡೆದುಕೊಂಡ ಬಳಿಕವಷ್ಟೇ ಒಂದಿಷ್ಟು ಆ ಪ್ರೊಸೀಜರ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು. ಸೊ ಇವತ್ತು ಆ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೆ ತೆಗೆದುಕೊಳ್ಳೋದ್ರ ಜೊತೆಗೆ SIT ಪರ ವಕೀಲರು ಈ ರೀತಿಯಾಗಿರುವಂತಹ ಒಂದಿಷ್ಟು ಆ ಎಕ್ಸಾಮಿನೇಷನ್ಗೆ ಮತ್ತು FSL sample ಅನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಅನುಮತಿಯನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ದಟ್ಟವಾಗಿರುತ್ತೆ. ಆದ್ರೆ ಅಂತಿಮವಾಗಿ ಈ ಒಂದು ಪ್ರಕರಣದಲ್ಲಿ ಇದುವರೆಗೂ ಕೂಡ ಫಸ್ಟ್ ಹಾಫ್ ಅಂತಾನೆ ನಾವು ಹೇಳ್ಬೋದು. ಆದ್ರೆ ಇವತ್ತಿನಿಂದ SIT ವಶದಲ್ಲಿ ಏನು ಸಂಸದ ಪ್ರಜ್ವಲ್ ರೇವಣ್ಣ ಅವರು ಸಿಕ್ಕಿದ್ದಾರೆ. ಸೊ ಇವತ್ತಿನಿಂದ ಬೇರೆ ಬೇರೆ ರೀತಿಯಾಗಿ ಆಯಾಮಗಳಲ್ಲಿ ತನಿಖೆ ಶುರುವಾಗುತ್ತೆ. ಈಗಾಗಲೇ ಮೂರು ಪ್ರಕರಣಗಳನ್ನ ಮೂರು ಸಂತ್ರಸ್ತೆಯರು ಬಂದು ದೂರನ್ನ ದಾಖಲಿಸಿದ್ದಾರೆ. ಈ ಮೂರೂ ಪ್ರಕರಣದಲ್ಲಿ ಪ್ರತ್ಯೇಕವಾಗಿ ಸ್ಥಳ ಮಹಜರ್ ಇರ್ಬೋದು, ತನಿಖೆ ಇರ್ಬೋದು, ಅಥವಾ ಬೇರೆ ಬೇರೆ ವಿಕ್ಟಿಮ್ಗಳನ್ನ 164 ಸ್ಟೇಟ್ಮೆಂಟ್ಗಳೇನಿದೆ ಆ ಒಂದು ನಿಟ್ಟಿನಲ್ಲಿ ತನಿಖೆಯನ್ನ ಇವತ್ತಿನ.
ಓಕೆ, ಎಕ್ಸಾಕ್ಟ್ಲಿ. ಇಲ್ಲಿ ಮೇನ್ ಸೆಕ್ಷನ್ ಅಂದ್ರೆ 376 ಅನ್ನುವಂಥದ್ದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಪ್ರಕರಣ ದಾಖಲಾಗಿರುವಂತ ಹಿನ್ನೆಲೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನೇನಾಗುತ್ತೆ ಅನ್ನುವಂಥದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗೋಸ್ಕರ. ಇನ್ನ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಸ್ಲೀಪ್ಲೆಸ್ ನೈಟ್ ಇದು.